ನಿರ್ದೇಶಕರಾಗಿ ಚುನಾವಣೆಯಲ್ಲಿ ಗೆಲ್ಲಕ್ಕೆ ಎಲ್ಲ ತುಂಬ ತೊಂದರೆ ಕೊಟ್ಟರು. ಮತ್ತು ಕೋರ್ಟ್ ಮುಖಾಂತರ ಈಗ ತಮ್ಮ ಜಯನ ದಾಖಲಿಸ್ಬಿಟ್ಟು ಮತ್ತೆ ಮಧುಗಿರಿ ಮಧುಗಿರಿಗೆ ಮೊದಲ ಸರಿಗೆ ಬರ್ತಿದ್ದೀರಿ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಅದನ್ನ ಹೇಳ್ಕೊಂಡು ಹೋದ್ರೆ ಒಂದೊಂದು ದಿವಸ ಹೇಳ್ಬೇಕೆಲ್ಲದನ್ನು. ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಏನು, ಸತ್ಯಕ್ಕೆ ಜಯ ಅಂತಂದೇನಿದೆ, ಸತ್ಯಕ್ಕೆ ಜಯ ಅಂತ ಏನಿದೆ ಅದನ್ನ ಇವತ್ತು ನಮಗೆ ನ್ಯಾಯಾಲಯದ ಮುಖಾಂತರನೇ ಇವತ್ತು ದೊರಕೈತೆ. ನಾನು ಹಿಂದೆನೇ ಸಭೆ ನಮ್ಮ ನಿಮ್ಮ ಹತ್ರ ಹೇಳಿದ್ದೆ, ನೀವು ಡೈರೆಕ್ಟ್ರು ಅಂತ ಯಾಕೆ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದೀರಿ, ಹೆಸರು ಹೇಳ್ತಾ ಇಲ್ಲ ಅನ್ನೋದಕ್ಕೆ ಅವತ್ತೇ ಹೇಳಿದ್ದೆ. ನಾನು ಡೈರೆಕ್ಟ್ರು ಅಂತ ಒಪ್ಕೊಂಡಿಲ್ಲಪ್ಪ, ನಾನು ಕೋರ್ಟಲ್ಲಿ ಇದ್ದಿರೋದ್ರಿಂದ ಕೋರ್ಟಲ್ಲಿ ತೀರ್ಮಾನ ಆದಮೇಲೆ ಹೇಳ್ತೀನಿ ನಾನು ಅಂತಂದು ಹೇಳಿದ್ದೆ. ಅದೇ ರೀತಿ ಇವತ್ತು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಿನ್ನೆ ತೀರ್ಪು ಪ್ರಕಟ ಆಗಿದೆ. ಏನು ಅವ್ರದನ್ನ ಡಿಸ್ಮಿಸ್ ಮಾಡಿ ಅಸಿಂಧು ಅಂತ ಮಾಡಿ ನಮ್ಮದು ನನಗೆ ಯುನಾನಿಮಸ್ಸನ್ನು ಮಾಡಿದ್ದಾರೆ ಚುನಾವಣೆಯಲ್ಲಿ. ಅದಕ್ಕೆ ಸಾಕಷ್ಟು ಹಿಂದಿನಿಂದ ಹೇಳ್ಕೊಂಡು ಬಂದರೆ ಸಾಕಷ್ಟು ಕಾರಣಗಳು ಕಾರಣಗಳಿದ್ದಾವೆ. ಅದೇನೇ ಇರಲಿ, ಮುಂದಿನ ದಿವಸಗಳಲ್ಲಿ ಒಕ್ಕೂಟದಲ್ಲಿ ಈಗಾಗಲೇ ಸಾಕಷ್ಟು ಅಲ್ಲಿ ಏರುಪೇರುಗಳಾಗವೆ. ಅದನ್ನೆಲ್ಲ ಬದಲಾವಣೆ ಮಾಡಿ ನಮ್ಮ ಜಿಲ್ಲೆಯ ರೈತರಿಗೆ, ನಮ್ಮ ಜಿಲ್ಲೆಯ ಹಾಲು ಉತ್ಪಾದಕರಿಗೆ ಆ ಸಂಸ್ಥೆಯಿಂದ ಅನುಕೂಲ ಆಗ ಅಂಥದ್ದು ಏನೇನು ಬೇಕೋ ಅದನ್ನೆಲ್ಲ ಕಲ್ಪಿಸ್ಕೊಡೋದಕ್ಕೆ ನಾನು ಕಂಕಣಬದ್ಧವಾಗಿರ್ತೀನಿ.
ತಾವು ಸ್ಥಾಪಿಸಿದಂಥ ರೈತ ಕಲ್ಯಾಣ ಟ್ರಸ್ಟಲ್ಲಿ ಸುಮಾರು ಜನ ರೈತರು ಹಾಲು ಉತ್ಪಾದಕರು ಸತ್ತರೆ ಒಂದು ಲಕ್ಷದವರೆಗೂ ಕೊಡ್ತಾ ಇದ್ರಿ, ಮನ್ನಾ ಮಾಡ್ತಾ ಇದ್ರಿ.
ಹಾಂ,
ಈಗ ಅದು ನಿಂತೋಗ್ಬಿಟ್ಟಿದೆ ಎಲ್ಲ ಎಲ್ಲ.
ಎಲ್ಲ ಎಲ್ಲ ನಿಂತೋಗ್ಬಿಟ್ಟಿದೆ. ಸಾಕಷ್ಟು ಕಾರ್ಯಕ್ರಮಗಳು ನಿಲ್ಸವ್ರೆ. ಅದು ಏನಕ್ಕೆ ನಿಲ್ಸವ್ರೆ ಅನ್ನೋದು ನನಗೆ ಇಲ್ಲಿವರೆಗೂ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಟ್ರಸ್ಟಲ್ಲಿ ದುಡ್ಡಿದೆ, ದುಡ್ಡು ಇಲ್ಲದೆ ಇದ್ರೆ ಏನು ಹೇಳ್ಬೋದು, ಆ ದುಡ್ಡನ್ನ ಯಾವ್ದಕ್ಕೆ ಬಳಸ್ತಾವ್ರೋ ಯಾವ್ದಕ್ಕೆ ಬಿಡ್ತಾವ್ರೋ ಏನು ಗೊತ್ತಾಯಿಲ್ಲ. ಯಾಕೆಂದರೆ ಒಂದು ಬಿಲ್ಡಿಂಗ್ ಬೇರೆ ಕಟ್ತಾವ್ರೆ. ಒಂದು ಹೆಣ್ಮಕ್ಳದ್ದು ಏನು ಹಾಸ್ಟೆಲನ್ನು ಮಾಡಿದ್ವಿ, ಹಾಸ್ಟೆಲ್ ಮಾಡಿದ್ದಕ್ಕೆ ಆ ಬಿಲ್ಡಿಂಗ್ ಕಟ್ತಾವ್ರೆ ಅನ್ನೋದನ್ನು ನಾನು ಕೇಳ್ಪಟ್ಟೆ. ಅವಾಗಲೇ ಅರ್ಧ ಬರ್ಧ ಆಗಿದೆ, ಏನು ಹತ್ರ ಕಂಪ್ಲೀಟ್ ಆಗಕ್ಕೆ ಹತ್ರ ಬಂದೈತೆ. ಯಾವ್ದ್ಯಾವ್ದು ದುಡ್ಡನ್ನ ಯಾವ್ದ್ಯಾವ್ದಕ್ಕೆ ಬಳಸ್ಕೊಂಡವ್ರೆ ಅಂತೇಳಿ ನಾನು ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ.
ಈಗ ತುಮುಲ್ ಅಧ್ಯಕ್ಷರನ್ನ ಆಯ್ಕೆ ಮಾಡಿರ್ತಕ್ಕಂಥ ವಿಧಾನನೇ ಸರಿ ಇಲ್ಲ, ಅವ್ರನ್ನ ನಾಮಿನಿ ಮಾಡ್ಬಿಟ್ಟು ಮಾಡಿದ್ದಾರೆ ಅಂತ ಮುಂಚಿಂದನೂ ಎಲ್ಲರೂ ನಿರ್ದೇಶಿಸಿದ್ರು. ಆಯ್ಕೆ ಆಗಿರ್ತಕ್ಕಂಥ ನಿರ್ದೇಶಕರದ್ದು ಕೂಗಿತ್ತು. ಈಗ ಅವ್ರ ಕೂಗಿಗೆ ನೀವು ಬಲ ತುಂಬ್ತೀರಾ ಏನಾದ್ರು?
ಬಲ ಅಂತಂದರೆ ಅವ್ರೀಗ ವೋಟಿಂಗ್ ಪವರ್ ಬಂದಾದ್ಮೇಲೆ ಅಧ್ಯಕ್ಷ ಆಗ್ಬೋದು, ಆಗಬಾರ್ದು ಅಂತಂದೇನಿಲ್ಲ. ಆದರೆ ಚುನಾಯಿತ ಪ್ರತಿನಿಧಿಗಳು, ಎಲೆಕ್ಟೆಡ್ ಪ್ರತಿನಿಧಿಗಳಿರೋವಾಗ ನಾಮಿನಿಗಳು ಅಧ್ಯಕ್ಷ ಆದಾಗ ಮಾಮೂಲಿ ಗೆದ್ದಂಥವ್ರಿಗೆ ಸ್ವಲ್ಪ ನೋವು ಅದೇ ಆಗುತ್ತೆ, ಯಾರೇ ಆಗಲಿ.
ಇತಿಹಾಸದಲ್ಲಿ ಮೊದಲನೇ ಸರಿ ಹಂಗಾಗಿರುತ್ತೆ.
ಇಲ್ಲ, ಬೇರೆ ಬೇರೆ ಒಕ್ಕೂಟಗಳಲ್ಲಿ ಆಗಿದೆ. ಹಿಂದೆ ಬೆಂಗಳೂರು ಒಕ್ಕೂಟದಲ್ಲೂ ಇತ್ತು, ಬೇರೆ ಒಕ್ಕೂಟದಲ್ಲೂ ಇತ್ತು. ಮೊನ್ನೆ ಕೆ ಎಮ್ ಎಫ್ ಆಗಿದ್ದು ನಾಮಿನಿ ಮುಖಾಂತರ ನನ್ನೇ ಅಧ್ಯಕ್ಷ ಆಗಿದ್ದು, ಆಗಿಲ್ಲ ಅಂತಲ್ಲ. ಆದರೆ ಆ ರೀತಿ ನಾಮಿನಿಗೆ ಅಧ್ಯಕ್ಷ ಕೊಟ್ಟಾಗ ಚುನಾಯಿತ ಕಷ್ಟಪಟ್ಟು ಗೆದ್ದು ಬಂದಿದ್ದ ಅಂಥವ್ರಿಗೆ ಸ್ವಲ್ಪ ನೋವು ಆದೇ ಆಗುತ್ತೆ, ಮಾತನಾಡಿರ್ಬೋದು.
ಉಳಿದಂತೆ ಮಧುಗಿರಿಯ ಮುಂದಿನ ನಿರ್ದೇಶಕ ನಿರ್ದೇಶಕರಾಗಿ ಯಾವ್ಯಾವ ಕಾರ್ಯಕ್ರಮಗಳನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀರಿ?
ನಾನು ಕಾರ್ಯಕ್ರಮಗಳು ಸಾಕಷ್ಟು ಮಾಡಿದ್ದೀನಿ. ಹಿಂದೆ ನಾನೇನು ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ದೀನಿ ನಾನು. ಅದನ್ನೆಲ್ಲನೂ ಪೂರ್ತಿ ಯಾವ್ಯಾವ ಕೆಲವೆಲ್ಲ ನಿಂತೋಗಿದ್ದಾವೆ, ಆ ನಿಂತೋಗಿರೋ ಅಂಥವನ್ನೆಲ್ಲ ನಾನು ಅನುಷ್ಠಾನಕ್ಕೆ ತರೋ ರೀತಿ ನಾನು ಅಲ್ಲಿ ಕಾರ್ಯಕ್ರಮ ರೂಪಿಸ್ಕೊಂತೀನಿ, ಜೊತೆಗೆ ಅಲ್ಲಿ ಕೆಲಸ ಮಾಡ್ತೀನಿ. ಇವಾಗ ಒಂದೇ ಒಂದು ಹೇಳ್ಬೇಕು, ಎಕ್ಸಾಂಪಲ್ ಹೇಳಬೇಕು ಅಂದರೆ, ಆ ರೈತರು ಕೊಡ್ತೀರಾ ಅಂತಂದು ಸತ್ತಂಥ ಸಂದರ್ಭದಲ್ಲಿ ಹಣ ಏನು ಕೊಡ್ತಾಯಿದ್ರು ಅದನ್ನು ನಿಲ್ಲಿಸಿದ್ದಾರೆ ಅಂತಂದು ಹೇಳಿ, ಅದನ್ನೆಲ್ಲದನ್ನು ಯಾಕೆ ನಿಲ್ಲಿಸಿದ್ದಾರೆ ಅಂತಂದು ಅದನ್ನೆಲ್ಲದನ್ನು ಏನು ನಮ್ಮ ಸಭೆನ ಕರೀತಾರೆ, ಸಭೆನ ಕರೆದಂಥ ಸಂದರ್ಭದಲ್ಲಿ ಅದನ್ನು ತೀರ್ಮಾನ ಮಾಡಿ ಪುನಃ ಅದನ್ನು ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಯಾಕೆಂದರೆ ನನ್ನ ಕನಸಿನ ಕೂಸಿದ್ದಂಗೆ ಅದು ಟ್ರಸ್ಟ್ ಅದು. ಯಾಕೆಂದರೆ ಏನು ರೈತ ಕಲ್ಯಾಣ ಟ್ರಸ್ಟ್ ಅಂತ ಮಾಡದೆ ಅದನ್ನು ಭಾಳ ಹೋರಾಟ ಮಾಡಿ ಮಾಡಿದ್ದೀನಿ ನಾನು. ಬೇರೆ ಬೇರೆ ಒಕ್ಕೂಟಗಳಲ್ಲೆಲ್ಲ ಇದ್ವು, ಆದರೆ ನಮ್ಮ ಒಕ್ಕೂಟಗಳಲ್ಲಿ ಇರಲಿಲ್ಲ. ನಾನು ಎರಡು ವರ್ಷಗಳ ಕಾಲ ಸ್ಟಾರ್ಟಿಂಗಲ್ಲಿ ಅವಿರತ ಪ್ರಯತ್ನ ಮಾಡಿ ಇವತ್ತು ನಾನು ಟ್ರಸ್ಟನ್ನು ಮಾಡಿದ್ದು. ಎಲ್ಲ ತಾಲೂಕುಗಳು ಒಪ್ಪಿದ್ವು, ಆದರೆ ಒಂದು ಎರಡು ತಾಲೂಕಲ್ಲಿ ಅದಕ್ಕೆ ಅಪಸ್ವರ ಬಂದಿತ್ತು. ಅದಕ್ಕೋಸ್ಕರ ತಿರ್ಗಾ ಮತ್ತೆ ಅಲ್ಲಿ ಸಭೆಗಳನ್ನ ಕರೆದು ಆ ಟ್ರಸ್ಟನ್ನು ಮಾಡಿದ್ದೀನಿ. ಇವತ್ತು ನೋಡಿ, ಆ ಟ್ರಸ್ಟನ್ನು ಮಾಡಿದ್ದಕ್ಕೆ ಇವತ್ತು ಒಂದು ವರ್ಷಕ್ಕೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೋಟಿ ಬರೀ ಇನ್ಶೂರೆನ್ಸ್ ಅಂತ ಕೊಡ್ತೀವಿ ನಾವು ಹಸುಗಳಿಗೆ ಇನ್ಶೂರೆನ್ಸ್. ಆ ದುಡ್ಡು ಯಾವುದಪ್ಪ ಅಂತಂದರೆ ಲಾಭದ ದುಡ್ಡು. ನಾನು ಮೊದಲನೇ ಸಾರಿ ಏನು ಹದಿಮೂರನೇ ಇಸ್ವಿಲಿ ನಾನು ಚುನಾಯಿತನಾಗಿ ಹೋಗಿ ಅಲ್ಲಿ ಅಧ್ಯಕ್ಷ ಆಗಿದ್ದೆ. ಆ ಹನ್ನೆರಡು ಹದಿಮೂರನೇ ಇಸ್ವಿ ಒಕ್ಕೂಟದ ಲಾಭನೇ ಇಪ್ಪತ್ತೈದು ಲಕ್ಷ. ಒಕ್ಕೂಟದ್ದು ಎಂಟೈರ್ ಒಕ್ಕೂಟದ ಲಾಭನೇ ಇಪ್ಪತ್ತೈದು ಲಕ್ಷ ಇದ್ದಿದ್ದಂಥದ್ದು. ಇವತ್ತು ಹೆಚ್ಚು ಕಮ್ಮಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕೋಟಿ ಹಸುಗಳು ಇನ್ಶೂರೆನ್ಸ್ ಅಂತ ಕೊಡ್ತೀವಿ. ಅದು ಎಲ್ಲದನ್ನು ಸಹ ಲಾಭದ ದುಡ್ಡಲ್ಲೇ. ಒಕ್ಕೂಟ ಯಾವ ಮಟ್ಟಕ್ಕೆ ಹೋಗಿದೆ, ಎಲ್ಲಿಗೆ ಹೋಗಿದೆ ಅಂತಂದು ಅರ್ಥ ಮಾಡಿ. ಮೊದಲನೇ ವರ್ಷನೇ ನಾನು ಹೆಚ್ಚು ಕಮ್ಮಿ ಐದು ಕೋಟಿ ಚಿಲ್ಲರೆ, ನಾಲ್ಕೂವರೆ ಐದು ಕೋಟಿ ಲಾಭ ಆಯಿತು. ಎರಡನೇ ವರ್ಷ ಎಂಟು ಕೋಟಿ ಚಿಲ್ಲರೆ ಆಯಿತು. ಮೂರನೇ ವರ್ಷ ತಿರ್ಗಿ ಹನ್ನೊಂದು ಕೋಟಿನೇನ ಆಯಿತು. ಒಂದು ವರ್ಷ ಹತ್ತೊಂಬತ್ತುವರೆ ಕೋಟಿ ಬರೀ ಟ್ಯಾಕ್ಸ್ ಕಟ್ಟಿದ್ವಿ. ನನಗೆ ಇನ್ಕಮ್ ಟ್ಯಾಕ್ಸ್ನವರೆಲ್ಲರೂ ಸನ್ಮಾನ ಮಾಡಿದ್ರು. ಇನ್ಕಮ್ ಟ್ಯಾಕ್ಸ್ ಆಫೀಸಿಂದ ಜಿಲ್ಲೆಗೆ ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ ತುಮಕೂರು ಹಾಲು ಒಕ್ಕೂಟ ಅಂತಂದೇಳಿ ಸನ್ಮಾನ ಸಹ ನಾನು ಇನ್ಕಮ್ ಟ್ಯಾಕ್ಸ್ನವ್ರು ಮಾಡಿದ್ರು. ಈ ರೀತಿ ಕಾರಣ ಏನಪ್ಪ ಅಂತಂದ್ರೆ, ಈ ಸಂಸ್ಥೆನ ರೈತರು ನಂಬ್ಕೊಂಡಿದ್ದಾರೆ. ಈ ಜಿಲ್ಲೆಯ ರೈತರು ನಂಬ್ಕೊಂಡಿರೋ ಅಂಥವ್ರಿಗೆ ಹುಸಿ ಆಗಬಾರ್ದು. ಇವತ್ತು ವ್ಯವಸಾಯ ಮಾಡೋದನ್ನ ಮಳೆ ಬೆಳೆ ಎಲ್ಲ ಹೆಚ್ಚು ಕಮ್ಮಿ ಆಗಿರೋದ್ರಿಂದ ವ್ಯವಸಾಯ ಮಾಡೋದು ಎಷ್ಟೋ ಜನ ಬಿಟ್ಬಿಟ್ಟವ್ರೆ. ಮುಂದಿನ ದಿವಸಗಳಲ್ಲಿ ಹೈನುಗಾರಿಕೆನೂ ಬಿಟ್ಟರೆ ಅವ್ರ ಸಂಸಾರ ಸಾಗ್ಸೋಕ್ಕಾಗಲಿ, ಅವ್ರ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡೋಕ್ಕೆ ಅನಾನುಕೂಲ ಆಗುತ್ತೆ. ಆದ್ರಿಂದ ಅಟ್ಲೀಸ್ಟ್ ಅವರು ಸಾಹುಕಾರಿಕೆ ಇಲ್ಲ ಅಂದ್ರೂ ಜೀವನನಾದ್ರೂ ಮಾಡ್ಬೇಕಲ್ಲ ರೈತರು ಅನ್ನೋ ಉದ್ದೇಶದಿಂದ ಈ ಸಂಸ್ಥೆ ಉಳ್ಕೋಬೇಕು. ಈ ಸಂಸ್ಥೆ ಉಳ್ಕೊಂಡ್ರೆ ಮಾತ್ರ ಈ ಜಿಲ್ಲೆಯ ರೈತರು ಉಳ್ಕೊಂತಾರೆ ಇವತ್ತು. ಇಲ್ಲ ಅಂತಂದ್ರೆ ಬಹಳ ಕಷ್ಟಕ್ಕೆ ಬರುತ್ತೆ. ಆ ಒಂದು ಉದ್ದೇಶದಿಂದ ನಾನು ಇವತ್ತು ಎಲ್ರೂ ಹಸು ಕಟ್ಟಿ ಹಾಲು ಹಾಕ ಅಂತದ್ದು ಅದೇನು ಎಲ್ಲೂ ಟ್ರೈನಿಂಗ್ ಹೋಗ್ಬೇಕಂತಿಲ್ಲ.
ರೈತರುಗಳು ಪ್ರತಿಯೊಬ್ಬರಿಗೂ ಹಸು ಎಮ್ಮೆ ಕಟ್ಟಿ ಅದನ್ನ ಹಾಲು ಕರೆದು ಹಾಕಿ ಎಲ್ರಿಗೂ ಅನುಭವ ಇರುತ್ತೆ. ಅವರು ಬೇಗ ಆಯ್ಕೆ ಮಾಡ್ಕೊಳ್ಳೋದು ಯಾವ್ದಪ್ಪ ಅಂತಂದ್ರೆ ವ್ಯವಸಾಯ ಬಿಟ್ಟರೆ ಉಪಕಸಬು ಅಂತಂದ್ರೆ ಹೈನುಗಾರಿಕೆನೇ. ಆ ಹೈನುಗಾರಿಕೆನ ಅವರು ಪ್ರಾರಂಭ ಮಾಡಿದಾಗ ಆ ಹಾಲನ್ನ ನಮ್ಮ ಒಕ್ಕೂಟಕ್ಕೆ ತಂದು ಕೊಟ್ಟಾಗ ನಾವು ಹಾಲು ಮಾರಾಟ ಮಾಡಬೇಕು, ಅವ್ರಿಗೆ ದುಡ್ಡು ಕೊಡಬೇಕು ಅಂತಂದ್ರೆ. ಹಾಲು ಮಾರಾಟ ಮಾಡಲಿಲ್ಲ ಅಂದ್ರೆ ಅವ್ರಿಗೆ ಹಣ ಕೊಡೋಕ್ಕಾಗಲ್ಲ. ನಾವು ಆ ದ್ರವರೂಪದಲ್ಲೇ ಮಾರಾಟ ಮಾಡಬೇಕು. ಆ ದ್ರವರೂಪದಲ್ಲಿ ಮಾರಾಟ ಮಾಡಬೇಕು ಅನ್ನೋದಾದಾಗ ನಮಗೆ ಮಾರುಕಟ್ಟೆ ಬೇಕು. ಅದಕ್ಕೋಸ್ಕರ ಇವತ್ತು ಬಾಂಬೆಲಿ ಮಾರುಕಟ್ಟೆ ಮಾಡಿದೆ ನಾನು. ನಲವತ್ತೈದು ವರ್ಷಗಳಿಂದ ಅದನ್ನು ಮಾಡೋಕ್ಕಾಗಿರಲಿಲ್ಲ ಯಾರೂ. ಬಾಂಬೆನಲ್ಲಿ ಇವತ್ತು ಎರಡು ಕಾಲು ಲಕ್ಷ ಲೀಟ್ರ್ ಹಾಲು ಮಾರಾಟ ಆಗುತ್ತೆ ಇವತ್ತು. ನಮ್ಮ ಜಿಲ್ಲೆಗೆ ಇನ್ನೂ ಏನು ಐದು ಲಕ್ಷ ಇನ್ನೂ ಹೆಚ್ಚಿಗೆ ಹಾಲಾದ್ರೂ ಇವತ್ತು ಬಾಂಬೆಲೇ ನಾವು ಮಾರಾಟ ಮಾಡ್ಬೋದು. ನಾವು ಏನೇ ಮಾಡ್ತೀವಿ ಬರೀ ಬಡೆ ಮಾಡ್ಕೊಂಡು ಮಾಸ ಮಾಡ್ಕೊಂಡು ಓಡಾಡ್ಕೊಂಡಿದ್ರೆ ಏನೂ ಪ್ರಯೋಜನ ಆಗಲ್ಲ.
ಇವಾಗ
ಫಸ್ಟು ರೈತರಿಗೆ ನಾವು ಒಳ್ಳೆ ಬೆಲೆ ಕೊಡಬೇಕು, ಅವ್ರಿಗೆ ಏನನ್ನ ಸಹಾಯ ಮಾಡಬೇಕು ಅನ್ನೋದಾದಾಗ ನಮ್ಮ ಹಾಲು ಮಾರಾಟ ಆಗಬೇಕು. ಹಾಲು ಮಾರಾಟ ಆಗಲಿಲ್ಲ ಅಂದರೆ ಒಳ್ಳೆ ಗುಣಮಟ್ಟ ಇರಬೇಕು. ಆ ಗುಣಮಟ್ಟದ ಹಾಲನ್ನ ಮಾರಾಟ ಮಾಡಿದ್ರೆ ಮಾತ್ರ ನಾವು ಅನುಕೂಲ ಆಗುತ್ತೆ, ರೈತರಿಗೆ ಸಹಾಯ ಮಾಡುವುದೇ ಬಿಟ್ಟರೆ ಇಲ್ಲ ಅಂದರೆ ಖಂಡಿತ ಸಹಾಯ ಮಾಡೋದಕ್ಕಾಗೋದಿಲ್ಲ. ಅದರಿಂದ ಅಂಥವು ಏನೇ ಇದ್ರೂ ಲ್ಯಾಪ್ಸಸ್ ಇದ್ರೂ ಮುಂದಿನ ದಿವಸಗಳಲ್ಲಿ ಸರಿ ಮಾಡ್ಕೋಣ ಅಂಥದ್ದು ಮಾಡ್ತೀವಿ.
ಡೇರಿ ವಲಯದಲ್ಲಿ ಒಂಥರ ಆಯಿತು. ಈಗ ನೀವು ಜೆ ಡಿ ಎಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಿ, ತಾಲೂಕಿನಲ್ಲಿ ವಿರೋಧ ಪಕ್ಷ ಅನ್ನೋದು ಸ್ವಲ್ಪ ಮೂಲೆ ಗುಂಪಾಗಿತ್ತು.
ಹ್ಞೂ
ಈಗ ನಿಮ್ಮ ಗೆಲುವಿನಿಂದ ಕೆಲವು ಕೆಲಸ ಸ್ವಲ್ಪ ಟಾನಿಕ್ ಸಿಕ್ತಂಗೆ ಆಗ್ಬಿಟ್ಟಿದೆ.
ಅದು ಆಟೋ ಈಗ ಅದು ಆಟೋಮೆಟಿಕ್ಕು ಯಾವುದೋ ಒಂದು ಚುನಾವಣೆಯಲ್ಲಿ ಬಂದಂಥ ಸಂದರ್ಭದಲ್ಲಿ ಎಲ್ಲ ಕಾರ್ಯಕರ್ತರಿಗೆ ಮುಖಂಡರುಗಳಿಗೆ ಸ್ವಲ್ಪ ಹುರುಪು ಬಂದೇ ಬರುತ್ತೆ.
ಪಕ್ಷವನ್ನು ಯಾವ ರೀತಿಯಲ್ಲಿ ನೀವು ಈಗ ಮುಂದೆ ಮುನ್ನಡೆಸ್ತೀರಿ?
ಆ ಹುರುಪು ಬರುತ್ತೆ, ನಮಗೂ ನಾವು ಕೆಲಸ ಮಾಡೋಕ್ಕೂ ಒಂದು ಜಾಗ ಸಿಗುತ್ತೆ. ರೈತರುಗಳಿಗೆ ನಮ್ಮ ಹಿಂದೆ ಮುಂದೆ ಇರೋ ಅಂಥವ್ರಿಗೆ ಸಹಾಯ ಮಾಡೋಕ್ಕೂ ಒಂದು ಜಾಗ ಆಗುತ್ತೆ. ಅದು ಆದಾಗ ಸಂತವ್ರಿಗೂ ಸ್ವಲ್ಪ ಖುಷಿ ಆಗುತ್ತೆ. ಇನ್ನು ಮುಂದಕ್ಕಾದ್ರೂ ಇಲ್ಲಿವರೆಗೂ ನಮ್ಮ ಪಕ್ಷ ಮೂಲೆ ಗುಂಪು ಸೇರಿತ್ತು, ಇನ್ನು ಮುಂದಕ್ಕಾದ್ರೂ ಚೆನ್ನಾಗಿ ರೆಕ್ಕೆ ಪುಕ್ಕ ತೆಕ್ಕೊಂಡು ಓಡಾಡುತ್ತೆ, ಹಾರಾಡುತ್ತೆ ಅನ್ನೋದನ್ನು ಆಶಾಭಾವನೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ ತಾಲೂಕಲ್ಲಿ.